16ನೇ ಶತಮಾನದಲ್ಲಿ ಇಂಗ್ಲೆಂಡ್ ದೇಶದಲ್ಲಿ ಒಬ್ಬ ಭಕ್ತನಿದ್ದನು. ಒಂದು ಸಾರಿ ಆತನು ಬೈಬಲನ್ನು ಓದುತ್ತಿದ್ದಾಗ, ನೀವು ಲೋಕದ ಎಲ್ಲಾ ಕಡೆಗೂ ಹೋಗಿ ಜಗತ್ತಿಗೆಲ್ಲ ಸುವಾರ್ತೆಯನ್ನು ಸಾರಿರಿ ಎಂಬ ಯೇಸು ಕ್ರಿಸ್ತನ ರಾಜಾಜ್ಞೆ ಕಟ್ಟಳೆ ಆತನ ಹೃದಯದಲ್ಲಿ ಬಲವಾಗಿ ಕಾರ್ಯ ಮಾಡಿತು. ಆಗ ಆ ಭಕ್ತನು ಇಂಗ್ಲೆಂಡಿನ ಬೀದಿ ಬೀದಿಗಳಲ್ಲಿ ಯೇಸು ಕ್ರಿಸ್ತನ ಸುವಾರ್ತೆಯನ್ನು ಸಾರಿದನು. ಆ ದಿನಗಳಲ್ಲಿ ಇಂಗ್ಲೆಂಡ್ ದೇಶದಲ್ಲಿ ಬೋಧಕರನ್ನು ಬಿಟ್ಟು ಬೇರೆ ಯಾರು ಸುವಾರ್ತೆಯನ್ನು ಸಾರಬಾರದೆಂಬ ಕಾನೂನು ಇತ್ತು. ಆ ಭಕ್ತನು ಸುವಾರ್ತೆಯನ್ನು ಸಾರಿದರ ನಿಮಿತ್ತವಾಗಿ ಆತನನ್ನು ಬಂಧಿಸಿದರು. ನ್ಯಾಯಾಧೀಶನು ಆತನಿಗೆ, ನಾನು ಇನ್ನು ಮುಂದೆ ಸುವಾರ್ತೆಯನ್ನು ಸಾರುವುದಿಲ್ಲವೆಂದು ಹೇಳಿದರೆ 3 ತಿಂಗಳು ಸೆರೆಯಲ್ಲಿಟ್ಟು ಬಿಡುಗಡೆ ಮಾಡುತ್ತೇವೆ ಎಂದು ಹೇಳಿದರು. ಅದಕ್ಕೆ ಆ ಭಕ್ತನು, ಈ ದಿನ ನೀವು ನನ್ನನ್ನು ಬಿಡುಗಡೆ ಮಾಡಿದರೆ ನಾಳೆಯ ದಿನದಿಂದಲೇ ದೇವರ ಸಹಾಯದಿಂದ ಸುವಾರ್ತೆಯನ್ನು ಸಾರುವೆನೆಂದು ಹೇಳಿದನು. ಅದರ ನಿಮಿತ್ತವಾಗಿ ಆ ನ್ಯಾಯಾಧೀಶರು ಆ ವ್ಯಕ್ತಿಯ ಮೇಲೆ ಕೋಪಗೊಂಡು 3 ತಿಂಗಳ ದಂಡನೆಯನ್ನು 12 ವರ್ಷಗಳ ದಂಡನೆಯನ್ನಾಗಿ ತೀರ್ಪು ಹೇಳಿದರು. ಯೇಸು ಕ್ರಿಸ್ತನ ಸುವಾರ್ತೆಯ ನಿಮಿತ್ತವಾಗಿ ಆ ಭಕ್ತನು 12 ವರ್ಷಗಳ ಕಾಲ ಸೆರೆಯಲ್ಲಿದ್ದನು. ಆತನು 12 ವರ್ಷಗಳ ಕಾಲ ಸೆರೆಮನೆಯಲ್ಲಿದ್ದಾಗ ಒಂದು ಪುಸ್ತಕವನ್ನು ಬರೆದನು. ಆ ಪುಸ್ತಕವು ಇಡೀ ಲೋಕದಲ್ಲೇ ಬೈಬಲ್ನ ನಂತರ ಅಧಿಕವಾಗಿ ಮಾರಾಟವಾಗುವ ಪುಸ್ತಕ. ಆ ಪುಸ್ತಕದ ಹೆಸರು ಯಾತ್ರಿಕನ ಪ್ರಯಾಣ. ಆ ಭಕ್ತನು ಯಾರೆಂದು ನಿಮಗೆ ಗೊತ್ತೇ? ಕ್ರಿಸ್ತಶಕ 1628 ನವೆಂಬರ್ ತಿಂಗಳಲ್ಲಿ ಇಂಗ್ಲೆಂಡ್ನ ಬೆಡ್ಫೋರ್ಡ್ ಶೈರ್ನಲ್ಲಿ ಜಾನ್ ಬನಿಯನ್ ರವರು ಜನಿಸಿದರು. ಜಾನ್ ಬನಿಯನ್ ಅವರ ತಂದೆ ತಾಯಿಗಳು ಕ್ರೈಸ್ತರಲ್ಲ. ಕುಟುಂಬದ ಬಡತನದ ನಿಮಿತ್ತವಾಗಿ ಉನ್ನತ ಶಿಕ್ಷಣವನ್ನು ಮಾಡಲು ಆಗಲಿಲ್ಲ. ಬಡತನದ ನಿಮಿತ್ತವೇ ತನ್ನ ವಿದ್ಯಾಭ್ಯಾಸವನ್ನು ಅರ್ಧದಲ್ಲಿಯೇ ನಿಲ್ಲಿಸಿಬಿಟ್ಟರು. ತನ್ನ ಯೌವನ ಕಾಲದಲ್ಲಿ ಬಹಳ ಕೆಟ್ಟದಾದ ಜೀವನವನ್ನು ಜೀವಿಸಿದರು. ತನ್ನ ಜೀವಿತದಲ್ಲಿ ನೆಮ್ಮದಿ ಇಲ್ಲದ ಕಾರಣ 16ನೇ ವಯಸ್ಸಿನಲ್ಲಿಯೇ ದೇಶದ ಮಿಲಿಟರಿ ಸೇನೆಯಲ್ಲಿ ಸೇರಿಕೊಂಡರು. 2 ವರ್ಷಗಳ ಕಾಲ ಮಿಲಿಟರಿಯಲ್ಲಿ ಸೇವೆಯಲ್ಲಿದ್ದರು. ಆ ಸಮಯದಲ್ಲಿ ಅವರ ತಾಯಿಯು ಅವರ ಸಹೋದರಿಯು ತೀರಿ ಹೋದರು ಎಂದು ಸುದ್ದಿ ಬಂತು. ಈ ವಿಷಯವು ನೆಮ್ಮದಿ ಇಲ್ಲದ ಅವರ ನೆಮ್ಮದಿಯನ್ನು ಇನ್ನೂ ಕೆಡಿಸಿತ್ತು. ಅಂಥ ಸಮಯದಲ್ಲಿ ಅವರಿಗೊಂದು ಅವಸರವಾದ ಕರೆ ಬಂತು, ನೀವು ಈಗ ಯುದ್ಧಕ್ಕೆ ಸಿದ್ಧವಾಗಿ ಬಂದು ಯುದ್ಧದಲ್ಲಿ ಯುದ್ಧ ಮಾಡಬೇಕೆಂದು. ಇವರು ಎಲ್ಲವನ್ನು ಸಿದ್ಧಪಡಿಸಿಕೊಂಡು ಹೋಗುವ ಸಮಯದಲ್ಲಿ ಮತ್ತೊಂದು ಸುದ್ದಿ ಬಂತು, ನಿಮಗೆ ಬದಲಾಗಿ ನಾವು ಬೇರೆಯವರನ್ನು ಯುದ್ಧಕ್ಕೆ ಕಳುಹಿಸಿದ್ದೇವೆ, ನೀವು ಇರುವಂಥ ಸ್ಥಳದಲ್ಲೇ ನೀವು ನಿಮ್ಮ ಸೇವೆಯನ್ನು ಮುಂದುವರಿಸಿರಿ ಎಂದು. ಮರುದಿನವೇ ಅವರಿಗೆ ಒಂದು ಸುದ್ದಿ ಬಂತು. ಅದೇನೆಂದರೆ, ಇವರಿಗೆ ಬದಲಾಗಿ ಯುದ್ಧಕ್ಕೆ ಕಳುಹಿಸಲ್ಪಟ್ಟ ಆ ವ್ಯಕ್ತಿ ಆ ದಿನವೇ ಯುದ್ಧದಲ್ಲಿ ಸತ್ತು ಹೋದರು ಎಂಬುದಾಗಿ. ಇದು ಅವರಿಗೆ ಬಹಳ ಭಯವನ್ನು, ಆಘಾತವನ್ನು ಉಂಟು ಮಾಡಿತ್ತು.
19ನೇ ವಯಸ್ಸಿನಲ್ಲಿ ಮಿಲಿಟರಿ ಸೇವೆಯನ್ನು ಬಿಟ್ಟು ಒಬ್ಬ ಕ್ರೈಸ್ತ ಹುಡುಗಿಯನ್ನು ಮದುವೆ ಮಾಡಿಕೊಂಡರು. ತನ್ನ ಹೆಂಡತಿಯ ನಿಮಿತ್ತವಾಗಿ ಚರ್ಚಿಗೆ ಹೋಗಲು ಪ್ರಾರಂಭಿಸಿದರು ಮತ್ತು ತನ್ನ ಕೆಟ್ಟ ಹವ್ಯಾಸಗಳನ್ನು ಬಿಡಲು ಪ್ರಯತ್ನ ಮಾಡಿದರು. ಆದರೂ ತನ್ನ ಜೀವಿತವನ್ನು ದೇವರಿಗೆ ಪರಿಪೂರ್ಣವಾಗಿ ಒಪ್ಪಿಸಿಕೊಡಲು ಆಗಲಿಲ್ಲ. ತನ್ನ ಪೂರ್ವಿಕರ ಕೆಲಸವಾದ ಪಾತ್ರೆಗಳನ್ನೇ ರಿಪೇರ್ ಮಾಡುವ ಕೆಲಸವನ್ನು ಮುಂದುವರಿಸಿದರು. ಒಂದು ಸಾರಿ 3 ಜನ ಕ್ರೈಸ್ತ ಹೆಣ್ಣು ಮಕ್ಕಳು ಯೇಸುಕ್ರಿಸ್ತನ ಸುವಾರ್ತೆಯನ್ನು ಬೀದಿಯಲ್ಲಿ ಸಾರುತ್ತಿದ್ದರು. ಜಾನ್ ಬನಿಯನ್ರವರು ಅವರು ಸಾರುತ್ತಿದ್ದ ಸುವಾರ್ತೆಯನ್ನು ಬಹಳ ಗಮನವಿಟ್ಟು ಕೇಳಿದರು. ಆ ಸುವಾರ್ತೆಯನ್ನು ಕೇಳಿದ ನಂತರ ಅವರಿಗೆ ಬೈಬಲನ್ನು ಓದಬೇಕೆಂಬ ಮನಸ್ಸು ಅವರಿಗೆ ಬಂತು. ಅವರು ಬೈಬಲನ್ನು ಓದುತ್ತಿದ್ದಾಗ ತಾನು ಪಾಪಿ ಎಂಬ ಅರಿವಿಕೆ ಅವರಿಗೆ ಬಂತು. ನಂತರ ಅವರು ಮಾರ್ಟಿನ್ ಲೂಥರ್ರವರು ಬರೆದ ಪುಸ್ತಕವನ್ನು ಓದಿ ನಿಜವಾದ ದೇವರು ಯಾರು ಎಂದು ಸರಿಯಾಗಿ ಅರ್ಥ ಮಾಡಿಕೊಂಡರು. ನಂತರ ತನ್ನ ಜೀವಿತವನ್ನು ಯೇಸು ಸ್ವಾಮಿಗೆ ಪರಿಪೂರ್ಣವಾಗಿ ಸಮರ್ಪಿಸಿಕೊಂಡರು. ಯೇಸು ಕ್ರಿಸ್ತನನ್ನು ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಂಡ ಸ್ವಲ್ಪ ದಿನದಲ್ಲಿಯೇ ಅವರ ಪತ್ನಿ ತೀರಿಹೋದರು. ಆಗ ಅವರು, ನನ್ನ ಜೀವಿತದಲ್ಲಿ ಯೇಸು ಕ್ರಿಸ್ತನನ್ನು ಬಿಟ್ಟರೆ ಯಾವ ಸಂಬಂಧವೂ ನನಗೆ ಸ್ಥಿರವಿಲ್ಲ ಎಂದು ತಿಳಿದುಕೊಂಡು ತಾನು ಮಾಡುತ್ತಿದ್ದ ಪಾತ್ರೆ ರಿಪೇರಿಯ ಕೆಲಸವನ್ನು ಮಾಡುತ್ತಾ ಯೇಸು ಕ್ರಿಸ್ತನ ಸುವಾರ್ತೆಯನ್ನು ಎಲ್ಲರಿಗೂ ಸಾರುತ್ತಿದ್ದರು. ಆತನು ಸುವಾರ್ತೆಯನ್ನು ಸಾರಿದರ ನಿಮಿತ್ತವಾಗಿ ಅನೇಕರು ಯೇಸು ಕ್ರಿಸ್ತನ ಕಡೆಗೆ ತಿರುಗಿಕೊಂಡು ರಕ್ಷಿಸಲ್ಪಟ್ಟರು. ಆದರೆ ಆ ಸಮಯದಲ್ಲಿ ಇಂಗ್ಲೆಂಡ್ನಲ್ಲಿ ಬೋಧಕರನ್ನು ಬಿಟ್ಟರೆ ಬೇರೆ ಯಾರೂ ಸುವಾರ್ತೆಯನ್ನು ಸಾರಬಾರದೆಂಬ ಕಾನೂನು ಇತ್ತು ಮತ್ತು ಕಾನೂನು ಮೀರಿ ಸುವಾರ್ತೆಯನ್ನು ಸಾರಿದ ಅನೇಕ ಸುವಾರ್ತಿಕರ ಶಿರಚ್ಛೇದನ ಮಾಡಿದರು. ಇವೆಲ್ಲವನ್ನು ನೋಡಿದ ಜಾನ್ ಬನಿಯನ್ ರವರು, ಸುವಾರ್ತೆಯನ್ನು ಸಾರುವುದು ನನ್ನ ಕೆಲಸ, ಇದು ನನ್ನ ಮೇಲೆ ಬಿದ್ದ ಜವಾಬ್ದಾರಿ, ಇದನ್ನು ಯಾರು ತಡೆ ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿ ಒಂದು ಗ್ರಾಮಕ್ಕೆ ಸುವಾರ್ತೆಯನ್ನು ಸಾರುವುದಕ್ಕೆ ಹೋದರು. ಅವರು ಆ ಗ್ರಾಮದಲ್ಲಿ ಸುವಾರ್ತೆಯನ್ನು ಸಾರುತ್ತಿದ್ದಾಗ ಜಾನ್ ಬನಿಯನ್ ರವರನ್ನು ಬಂಧಿಸಿ ಸೆರೆಮನೆಯಲ್ಲಿ ಇಟ್ಟರು. 3 ತಿಂಗಳ ಕಾಲ ಸೆರೆಯಲ್ಲಿಟ್ಟು ಅವರನ್ನು ಬಿಡುಗಡೆ ಮಾಡಬೇಕೆಂಬ ತೀರ್ಪು ಬಂತು. ಆಗ ನ್ಯಾಯಾಧೀಶರು ಜಾನ್ ಬನಿಯನ್ ರವರಿಗೆ ಇನ್ನು ಮುಂದೆ ಸುವಾರ್ತೆಯನ್ನು ಹೇಳುವುದಿಲ್ಲ ಎಂದು ಹೇಳಿದರೆ 3 ತಿಂಗಳ ಕಾಲ ಸೆರೆಯಲ್ಲಿಟ್ಟು ಬಿಡುಗಡೆ ಮಾಡುತ್ತೇನೆ ಎಂದು ಹೇಳಿದರು. ಅದಕ್ಕೆ ಜಾನ್ ಬನಿಯನ್ ರವರು, ಈ ದಿನ ನೀವು ನನ್ನನ್ನು ಬಿಡುಗಡೆ ಮಾಡಿದರೆ ನಾಳೆಯ ದಿನದಿಂದಲೇ ದೇವರ ಸಹಾಯದಿಂದ ಸುವಾರ್ತೆಯನ್ನು ಸಾರುವೆನೆಂದು ಹೇಳಿದರು. ಆ ಮಾತಿಗೆ ನ್ಯಾಯಾಧೀಶರು ಕೋಪಗೊಂಡು 3 ತಿಂಗಳ ದಂಡನೆಯನ್ನು 12 ವರ್ಷಗಳ ದಂಡನೆಯಾಗಿ ಮಾರ್ಪಡಿಸಿ ಅವರಿಗೆ ತೀರ್ಪು ಕೊಟ್ಟರು. ಒಂದು ಚಿಕ್ಕ ಕತ್ತಲ ಕೋಣೆಯಲ್ಲಿ 50 ಜನರೊಂದಿಗೆ ಅವರನ್ನು ಸೆರೆಮನೆಯಲ್ಲಿ ಹಾಕಿದರು. ಅಲ್ಲಿದ್ದ ಅನೇಕರಿಗೆ ಒಬ್ಬರಿಂದ ಒಬ್ಬರಿಗೆ ವ್ಯಾಧಿ ಹರಡಿ ಆ ವ್ಯಾಧಿಯಿಂದಲೇ ಅನೇಕರು ಆ ಕೋಣೆಯಲ್ಲಿ ಸತ್ತು ಹೋದರು. ಆ ಸೆರೆಮನೆಯಲ್ಲಿ ಕೊಲೆಗಾರರು, ಕಳ್ಳರು, ಅನೇಕ ಕೆಟ್ಟ ಚಟಗಳಿಂದ ಇದ್ದ ಜನರು ಆ ಕತ್ತಲೆಯಿಂದ ತುಂಬಿದ ಸೆರೆಮನೆಯ ಕೋಣೆಯಲ್ಲಿ ಇದ್ದರು. ಅವರೆಲ್ಲರಿಗೂ ಜಾನ್ ಬನಿಯನ್ರವರು ಸುವಾರ್ತೆಯನ್ನು ಸಾರಿದರು ಮತ್ತು ಅವರೆಲ್ಲರನ್ನು ಕ್ರಿಸ್ತನ ಬಳಿಗೆ ನಡೆಸಿದರು.
ಅದರ ನಿಮಿತ್ತವಾಗಿ ಆ ಸೆರೆಮನೆಯಲ್ಲಿ ಕೂಡಿ ಆರಾಧಿಸುವ ಒಂದು ಚಿಕ್ಕ ಕೂಟ ಪ್ರಾರಂಭವಾಯಿತು. ಜಾನ್ ಬನಿಯನ್ ರವರು ತಮ್ಮ ವೈಯಕ್ತಿಕ ದೇವರ ವಾಕ್ಯದ ಧ್ಯಾನದಲ್ಲೂ ವೈಯಕ್ತಿಕ ಪ್ರಾರ್ಥನೆಯಲ್ಲೂ ದೇವರ ಸಮ್ಮುಖದಲ್ಲಿ ಬಹಳ ಸಮಯ ಕಳೆಯುತ್ತಿದ್ದರು. ಮತ್ತು ಆ ಸೆರೆಮನೆಯಲ್ಲಿ ಇದ್ದು ಅವರು ಬರೆದ ಪುಸ್ತಕವೇ ಯಾತ್ರಿಕನ ಪ್ರಯಾಣ. ಅವರಿಂದ ಬರೆಯಲ್ಪಟ್ಟ ಯಾತ್ರಿಕನ ಪ್ರಯಾಣ ಎಂಬ ಆ ಪುಸ್ತಕವು ಇವತ್ತಿನವರೆಗೂ ಅನೇಕರನ್ನು ಕರ್ತನ ಬಳಿಗೆ ನಡೆಸುತ್ತಿದೆ. ಬೈಬಲ್ನ ನಂತರ ಅಧಿಕವಾಗಿ ವಿತರಣೆಯಾಗುವ ಪುಸ್ತಕವಾಗಿ ಅನೇಕರಿಂದ ಓದಲ್ಪಡುವಂಥ ಒಂದು ಪುಸ್ತಕವಾಗಿದೆ. ನಂತರ ತನ್ನ 43ನೇ ವಯಸ್ಸಿನಲ್ಲಿ ಸೆರೆಮನೆಯಿಂದ ಬಿಡುಗಡೆ ಮಾಡಲ್ಪಟ್ಟು ಸಭೆಗಳಲ್ಲಿ ಬೋಧಕರಾಗಿ ಸೇವೆ ಮಾಡಿದರು. ಮತ್ತೆ ಬೀದಿ ಬೀದಿಗಳಲ್ಲಿ ಸುವಾರ್ತೆಯನ್ನು ಸಾರುತ್ತಾ ಅವಕಾಶ ಸಿಕ್ಕಿದ ಎಲ್ಲ ಸ್ಥಳಗಳಲ್ಲಿಯೂ ಸುವಾರ್ತೆಯನ್ನು ಸಾರಿದರು. ಅನೇಕ ಸಮಯಗಳಲ್ಲಿ ಅನೇಕರು ನೀನು ಸುವಾರ್ತೆಯನ್ನು ಸಾರಿದರೆ ಮತ್ತೆ ನಿನ್ನನ್ನು ಜೈಲಿಗೆ ಹಾಕಿಸುತ್ತೇವೆ ಎಂದು ಬೆದರಿಸಿದರು. ಆದರೂ ಅವರ ಸುವಾರ್ತೆ ಸೇವೆಯನ್ನು ಯಾರೂ ನಿಲ್ಲಿಸಲಾಗಲಿಲ್ಲ. ಮತ್ತು ತನ್ನ ಸಭೆಗೆ ಬರುತ್ತಿದ್ದ ವಿಶ್ವಾಸಿಗಳನ್ನು ಬಲಪಡಿಸಿ ಸಮಸ್ಯೆಯಲ್ಲಿರುವವರಿಗೆ ಧೈರ್ಯವನ್ನು ಹೇಳಿ ಕ್ರಿಸ್ತನಲ್ಲಿ ಬೆಳೆಯುವುದಕ್ಕೆ ಸಹಾಯ ಮಾಡುತ್ತಿದ್ದರು. 1688 ಆಗಸ್ಟ್ 13ರಂದು ತನ್ನ 59ನೇ ವಯಸ್ಸಿನಲ್ಲಿ ಕರ್ತನಲ್ಲಿ ನಿದ್ರೆ ಹೊಂದಿ ದೇವರ ರಾಜ್ಯಕ್ಕೆ ಸೇರಿದರು. ಸರಿಯಾಗಿ ಹೇಳಬೇಕೆಂದರೆ ಭೂಲೋಕದಲ್ಲಿ ತಾನು ಬಹಳವಾಗಿ ಪ್ರೀತಿಸಿ ಸೇವಿಸಿದ ರಕ್ಷಕನನ್ನು ನೋಡಲು ಹೋದರು. ಜಾನ್ ಬನಿಯನ್ ರವರ ಜೀವಿತವನ್ನು ಗಮನಿಸಿ ನೋಡಿದರೆ ಜಾನ್ ಬನಿಯನ್ ರವರು ಶ್ರೀಮಂತ ವ್ಯಕ್ತಿಯಲ್ಲ. ಅವರ ತಂದೆ ತಾಯಿಗಳು ಪಾರಂಪರ್ಯ ಕ್ರೈಸ್ತರೂ ಅಲ್ಲ. ಒಂದು ವೇಳೆ ಅವರು ದೊಡ್ಡ ವಿದ್ಯಾವಂತರ ಎಂದು ನೋಡಿದರೆ ಅವರು ಒಳ್ಳೆಯ ವಿದ್ಯಾಭ್ಯಾಸವನ್ನು ಸಹ ಮಾಡಲಿಲ್ಲ. ಇಲ್ಲ, ಒಳ್ಳೆಯ ಶಿಸ್ತಿನಿಂದ ಒಳ್ಳೆಯ ವ್ಯಕ್ತಿಯಾಗಿ ಬೆಳೆದರ ಎಂದು ನೋಡಿದರೆ ಅದೂ ಇಲ್ಲ. ಈ ರೀತಿಯಾಗಿ ಮನುಷ್ಯರು ಎದುರು ನೋಡುವ ಯಾವ ಅರ್ಹತೆಯೂ ಇಲ್ಲದ ಒಬ್ಬ ಮನುಷ್ಯನನ್ನು ದೇವರು ಆರಿಸಿಕೊಂಡು ಈ ರೀತಿಯಾಗಿ ಉಪಯೋಗಿಸಿಕೊಂಡರು ಅಂದರೆ ನಮ್ಮ ದೇವರ ಹಾಗೆ ಈ ಲೋಕದಲ್ಲಿ ಯಾರನ್ನೂ ನೋಡಲು ಸಾಧ್ಯವಿಲ್ಲ, ಪ್ರೀತಿಸಲು ಸಾಧ್ಯವಿಲ್ಲ, ಭರವಸೆವಿಡಲು ಸಾಧ್ಯವಿಲ್ಲ. ದೇವರು ಜ್ಞಾನಿಗಳನ್ನು ನಾಚಿಕೆ ಪಡಿಸುವುದಕ್ಕಾಗಿ ಈ ಲೋಕದ ಬುದ್ಧಿಹೀನರನ್ನು ಆರಿಸಿಕೊಂಡಿದ್ದಾನೆ. ದೇವರು ಬಲಿಷ್ಠರನ್ನು ನಾಚಿಕೆ ಪಡಿಸುವುದಕ್ಕಾಗಿ ಈ ಲೋಕದ ಬಲಹೀನರನ್ನು ಆರಿಸಿಕೊಂಡಿದ್ದಾನೆ. ದೇವರು ಈ ಲೋಕದ ಕುಲಹೀನರನ್ನು ಅಸಡ್ಡೆಯಾದವರನ್ನು ಆರಿಸಿಕೊಂಡದ್ದಲ್ಲದೆ ಗಣ್ಯರನ್ನು ಇಲ್ಲದಂತೆ ಮಾಡುವುದಕ್ಕಾಗಿ ಗಣನೆಗೆ ಬಾರದವರನ್ನು ಆರಿಸಿಕೊಂಡಿದ್ದಾನೆ. ಹೀಗಿರಲಾಗಿ ದೇವರ ಮುಂದೆ ಹೊಗಳಿಕೊಳ್ಳುವುದಕ್ಕೆ ಯಾರಿಗೂ ಯಾವ ಮನುಷ್ಯನಿಗೂ ಸಹ ಆಸ್ಪದವಿಲ್ಲ. ನಾವು ದೇವರ ಮುಂದೆ ಹೊಗಳಿಕೊಳ್ಳುವುದಕ್ಕೆ ಯಾವ ಯೋಗ್ಯತೆಯೂ ಇಲ್ಲ.
ದೇವರೇ, ನಾನು ಚೆನ್ನಾಗಿ ಓದಿದ್ದೀನಿ, ನನ್ನ ಬಳಿಯಲ್ಲಿ ಹಣವಿದೆ, ದೇವರೇ, ನಾನು ಪಾರಂಪರ್ಯ ಕ್ರೈಸ್ತನು ಎಂದು ಆ ರೀತಿಯಿಂದ ಯೋಗ್ಯತೆಗಳನ್ನು, ಅರ್ಹತೆಗಳನ್ನು ದೇವರ ಮುಂದೆ ಹೇಳಿದರೆ, ಎಲ್ಲ ಅರ್ಹತೆ ಇರುವ ಮನುಷ್ಯನನ್ನು, ಅಂದರೆ ಬಲವಾದ ಮನುಷ್ಯನನ್ನು ಅವನ ಬಲದ ಮೂಲಕವಾಗಿ ಗೆದ್ದು ತೋರಿಸಿದಂತಾಗುವುದು. ಆದರೆ ನಮ್ಮ ದೇವರು ಅದಕ್ಕೆ ವಿರುದ್ಧವಾಗಿ ಯಾವ ಅರ್ಹತೆಯೂ ಇಲ್ಲದ ಮನುಷ್ಯನನ್ನು ಆರಿಸಿಕೊಂಡು ಇಡೀ ಲೋಕವೇ ಆ ಮನುಷ್ಯನನ್ನು ನೋಡುವ ಹಾಗೆ ಮಾಡುವುದೇ ನಮ್ಮ ದೇವರ ಕಾರ್ಯ. ಅದೇ ನಮ್ಮ ದೇವರು, ಅದೇ ಆತನ ಮಹತ್ವವಾಗಿದೆ. ಸಾಧಾರಣವಾದ ಜನರನ್ನು ಆರಿಸಿಕೊಂಡು ಅಸಾಧಾರಣವಾದ ಕಾರ್ಯಗಳನ್ನು ಮಾಡುವ ದೇವರು ನಮ್ಮ ದೇವರಾಗಿದ್ದಾರೆ. ಅದೇ ರೀತಿಯಾಗಿ ದೇವರು ನಿಮ್ಮನ್ನು, ನನ್ನನ್ನು, ನಮ್ಮೆಲ್ಲರನ್ನು ಆತನ ಮಹಿಮೆಗೋಸ್ಕರವಾಗಿ, ಆತನ ಒಂದು ಘನತೆಗೋಸ್ಕರವಾಗಿ ಉಪಯೋಗಿಸಿಕೊಳ್ಳಲಿ. ಆಮೇನ್.